ಸುರಪುರಾದಿ Devendra ಸುರಪುರಾದಿ Devendra ನಿರ್ಜರ ಪರಿವರವ ಕೂಡುತ್ತ ವಿಭವದಿ ನಿರ್ಜರ ಪರಿವರವ ಕೂಡುತ್ತ ವಿಭವದಿ. ಹರುಷದ್ಯು ಓಲಗವ ಈಯುತ ವರದನಾಗ ಹರುಷದ್ಯು ಹರುಷದ್ಯು ಓಲಗವ ಈಯುತ ವರದನಾಗ. ಆ ಹರುಷದ್ಯು ಓಲಗವ ನೀಯುತ ವರದನಾಗ. ಆ
ಕಮಲನಾಭ ನೀನೇ ರಕ್ಷಿಸು. ನಿರ್ಜರ ಪರಿವಾರವನ್ನು ಒಳಗೊಂಡು ನಾವಿರುವಂತಹ ಲೋಕವಿದು ನಾಕ, ಅರ್ಥಾತ್ ಸ್ವರ್ಗ, ಸುಮನಸರು ವಾಸಿಸುವ ಸ್ಥಳ ಎನ್ನುವುದಾಗಿ ಹಲವು ರೀತಿಯಲ್ಲಿ ಹಲವಾರು ಜನ ಇದನ್ನು ವ್ಯಾಖ್ಯಾನಿಸಿದರು. ಈ ಸ್ವರ್ಗಲೋಕದಲ್ಲಿ ಎಲ್ಲ ರೀತಿಯ ಸುಖ ಭೋಗಗಳನ್ನು ಉಣ್ಣುವುದಕ್ಕೆ ಪೂರ್ವಜನ್ಮದಲ್ಲಿಯೋ ಅಲ್ಲ ಕರ್ಮಭೂಮಿಯಲ್ಲಿಯೋ ಮಾಡಿದ ಪುಣ್ಯವೇ ಆಧಾರವಾಗುತ್ತದೆ ಎನ್ನುವುದರಲ್ಲಿ ಯಾವುದೇ ಸಂಶಯವಿಲ್ಲ.
ಲೋಕವಿದು ನಾಕ, ಎಲ್ಲಿ ಅಕಸ್ಥಿತಿಯೇ ಇಲ್ಲವೋ, ಅರ್ಥಾತ್ ಪಾಪದ ಸ್ಥಿತಿಯೇ ಇಲ್ಲವೋ ಅದನ್ನ ನಾಕ ಎನ್ನುವುದಾಗಿ ಕರೆದರು. ಇನ್ನು ನರಕ ಎನ್ನುವ ಪ್ರದೇಶ ಇನ್ನೊಂದಿದೆ. ಒಂದೇ ಮನೆಯ ಪೂರ್ವದ ಬಾಗಿಲು ಸ್ವರ್ಗ, ದಕ್ಷಿಣದ ಬಾಗಿಲು ನರಕ. ಇದು ಈ ಸ್ಥಳಕ್ಕಿರುವ ಸ್ಪಷ್ಟ ವ್ಯಾಖ್ಯಾನ. ಹಾಗಾದರೆ ಈ ನಾಕಲೋಕದಲ್ಲಿ ಅಧಿಪತಿಯಾಗಿ ಕುಳಿತವ Devendra. ನನಗೆ ಇದು ಹುಟ್ಟಿನಿಂದ ಬಂದ ಹೆಸರಲ್ಲ. ಈ ಪೀಠದಲ್ಲಿ ಯಾರು ಕುಳಿತುಕೊಳ್ಳುತ್ತಾರೋ ಅವನಿಗೆ ದೇವೇಶ, Devendra, ಸುಮನಸಾಧಿಪ ಹೀಗೆಲ್ಲ ಕರೆಯಲ್ಪಡುವುದು. ಹಾಗಾದರೆ ಎಲ್ಲ ಕಾಲಕ್ಕೂ ಒಬ್ಬನೇ ಇಂದ್ರನೋ? ಅಲ್ಲವೇ ಅಲ್ಲ. ಕಾಲ ಕಾಲಕ್ಕೆ ತಕ್ಕಂತೆ ಇಂದ್ರರು ಬದಲಾಗುತ್ತಾ ಹೋಗುತ್ತಾರೆ. ಆ ಕಾರಣಕ್ಕಾಗಿ ಪ್ರಾಜ್ಞರಾದವರು ಕಾಲವನ್ನು ವಿಭಾಗಿಸಿದರು. ತಿಥಿ, ವಾರ, ಪಕ್ಷ, ಮಾಸ, ಋತು, ಅಯನ, ವತ್ಸರ, ಹೀಗೆ ವತ್ಸರವನ್ನ ಮತ್ತೆ ವಿಭಾಗಿಸಿದರು. ವತ್ಸರ, ಇಡಾವತ್ಸರ, ಅನುವತ್ಸರ, ಸಂವತ್ಸರ, ಪರಿವತ್ಸರ ಎನ್ನುವುದಾಗಿ. ಇದರ ಐದೈದರ ಸಮೂಹಕ್ಕೆ ಒಂದು ಯುಗ ಎನ್ನುವುದಾಗಿ ಕರೆದರು. ಹಾಗೆ 4 ಯುಗಕ್ಕೆ ಒಂದು ಮಹಾಯುಗ ಎನ್ನುವುದಾಗಿಯೂ, 72 ಮಹಾಯುಗಕ್ಕೆ ಒಂದು ಮನ್ವಂತರ ಎನ್ನುವುದಾಗಿ ಕರೆದರು. ಚತುರ್ಯುಗ ಸಹಸ್ರಾಣಿ ಬ್ರಹ್ಮಣೋ ದಿನಮುಚ್ಯತೆ. ಒಂದು ಯುಗಚಕ್ರ ಎನ್ನುವುದು ಒಂದು ಬಾರಿ ತಿರುಗಿದರೆ 4 ಯುಗ ಕಳೆಯುತ್ತದೆ. ಹಾಗೆಯೇ ಆ ಯುಗಚಕ್ರ 1000 ಬಾರಿ ತಿರುಗಿದಾಗ 4000 ಯುಗ ಎನ್ನುವುದು ಕಳೆಯುತ್ತದೆ. ಆ 4000 ಯುಗ ಎನ್ನುವುದು ಬ್ರಹ್ಮನ ಆಯುಷ್ಯದಲ್ಲಿ ಒಂದು ಹಗಲು, ಇಂತಿರ್ಪ ಹಗಲು ರಾತ್ರಿಯನ್ನೊಳಗೊಂಡ 100 ವರ್ಷದ ಆಯುಷ್ಯ ಬ್ರಹ್ಮದೇವನಿಗುಂಟು. ಆ ಬ್ರಹ್ಮನ ಒಂದು ಹಗಲಿನಲ್ಲಿ 14 ಇಂದ್ರರು ಬದಲಾಗಿ ಹೋಗುತ್ತಾರೆ. ಈ ಮೊದಲು ಮನ್ವಂತರಕ್ಕನುಗುಣವಾಗಿ ಯಜ್ಞ, ರೋಚನ, ಸತ್ಯಜಿತು, ತ್ರಿಶಿಖ, ವಿಭು, ಮಂತ್ರದ್ರುಮ ಹೀಗೆ 6 ಇಂದ್ರರಾಗಿ ಹೋದರು. ಏಳನೆಯ ಇಂದ್ರ ನಾನು ಪುರಂದರ ನಾಮಕ ಇಂದ್ರ ಪಟ್ಟಕ್ಕೆ ಬಂದವ. ಅದಿತಿ ಮತ್ತು ಕಾಶ್ಯಪರಿಗೆ ಮಗನಾಗಿ ಹುಟ್ಟಿದೆ. ಸಾಧಿಸಬೇಕೆಂಬ ಹಂಬಲದಿಂದ ತಾಯಿಯ ಆಶೀರ್ವಾದದಲ್ಲಿ, ತಂದೆಯ ಮಾರ್ಗದರ್ಶನದಲ್ಲಿ ಮೇಘವಂತ ನಾಮಕ ಪರ್ವತದಲ್ಲಿ ಶತಯಾಗವನ್ನು ಮಾಡಿದಕ್ಕಾಗಿ ಶಕ್ರ ಎನ್ನುವುದಾಗಿಯೂ ಮಘವ ಎನ್ನುವುದಾಗಿಯೂ ಕರೆದು ತ್ರಿಮೂರ್ತಿಗಳಿಂದಲೇ ಅನುಗ್ರಹಿಸಲ್ಪಟ್ಟು ಈ ಪೀಠಕ್ಕೆ ಬಂದು ಕುಳಿತವ, ಈ ಸುಧರ್ಮ ಸಭೆಯನ್ನ ಪಾಲಿಸುವವ ನಾನು. 150 ಯೋಜನ ಯುದ್ಧ, 100 ಯೋಜನ ಅಗಲ, 5 ಯೋಜನ ಎತ್ತರವಾದಂತಹ ಈ ಸುಧರ್ಮ ಸಭೆಗೆ ಪುಷ್ಕರ ಮಾಲಿನಿ ಎನ್ನುವುದಾಗಿ ಇನ್ನೂ ಒಂದು ಹೆಸರುಂಟು. ಈ ಸಭೆಯಲ್ಲಿ ಕುಳಿತು 3 ಲೋಕದ ಆಗು ಹೋಗುಗಳನ್ನ ಕಾಯುವುದರ ಬಗ್ಗೆ, ಧರ್ಮವನ್ನ ಕಾಯುವುದರ ಬಗ್ಗೆ ಯಾವತ್ತಿಗೂ ದೇವತೆಗಳು ಮಾಡಬೇಕಾದಂತಹ ಕರ್ಮ. ಎಂದಿನಂತೆ ಓಲಗವನ್ನ ಕೊಟ್ಟಿದ್ದೇನೆ. ಒಂದು ಹೊಸ ವಿಚಾರವನ್ನ ದೇವತೆಗಳಲ್ಲೆಲ್ಲ ಹೇಳಬೇಕಲ್ಲ.
ಸ್ವರ್ಗವಾಸಿಗಳೇ ಸ್ವರ್ಗವಾಸಿಗಳೆಲ್ಲ ಸುಗುಣರಾಲಿಸಿ ಸೊಲ್ಲ, ಸುಗುಣರಾಲಿಸಿ ಸೊಲ್ಲ. ಭರ್ಗನೆಡೆಗೈದುವುದು ಭಕುತಿಯನು ತಳೆದು, ಭರ್ಗನೆಡೆಗೈದುವುದು ಭಕುತಿಯನು ತಳೆದು, ಸ್ವರ್ಗವಾಸಿಗಳೆಲ್ಲ ಸುಗುಣರಾಲಿಸಿ ಸೊಲ್ಲ, ಭರ್ಗನೆಡೆಗೈದುವುದು ಭಕುತಿಯನು ತಳೆದು, ಭರ್ಗನೆಡೆಗೈದುವುದು ಭಕುತಿಯನು ತಳೆದು. ಭರ್ಗನೆಡೆಗೈದುವುದು ಭಕುತಿಯನು ತಳೆದು. ಇತ್ತ ನಮ್ಮಯ ಪುರಗೆ ಅಭವನನು ತಗಬಯಕೆ, ಇತ್ತ ನಮ್ಮಯ ಪುರಕ್ಕೆ ಅಭವನನು ತಗಬಯಕೆ, ಚಿತ್ತದಲ್ಲಿ ಎನಗೆಬುದು ಚಾರು ಶುಭವಾಗುವುದು, ಚಿತ್ತದಲ್ಲಿ ಎನಗೆಬುದು ಚಾರು ಶುಭವಾಗುವುದು.